ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂವುಗಳೇ ಶುಭ ಕೋರಿವೆ ನೋಡೆ. ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಕೆನ್ನೆಯೇ ನಮ್ಮೂರ ಸಂಪಿಗೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ.
ಗುರುಪುರ ಯುವ ಗೆಳೆಯರ ಬಳಗ ಇವರಿಂದ 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ಬಹಳ ಎಲ್ಲರಿಗೂ ಸಂತೋಷ ತರತಕ್ಕಂಥ ದಿನ ಕನ್ನಡಿಗರಿಗೆ. ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ರಾಜ್ಯಾದ್ಯಂತ ಎಲ್ಲರೂ ಆಚರಿಸ್ತಾ ಇದ್ದೇವೆ. ನಮ್ಮ ಕನ್ನಡಕ್ಕೆ 2000 ವರ್ಷಗಳ ಇತಿಹಾಸ ಇದೆ. ಎಲ್ಲ ಭಾಷೆಯಲ್ಲೂ ನಾವು ಇಂಗ್ಲೀಷ್ ಹೇಳ್ತೀರಲ್ಲ, ಇಂಗ್ಲೀಷಲ್ಲೂ ಕೂಡ ನುಡಿ ಯಾವುದಿಲ್ಲ, ರೈಟಿಂಗ್ ಇಲ್ಲ, ಯಾವುದೇ ಆದ ಬರವಣಿಗೆ ಇಲ್ಲ, ಲ್ಯಾಟಿನಿಂದ ತಗೊಂಡು ತಗೊಂಡಿರ್ತಕ್ಕಂಥದ್ದು. ಹೆಚ್ಚಿನ ಭಾಷೆ ಮಾಡೋದಕ್ಕೆ ಹಿಂದಿಯಲ್ಲೂ ಕೂಡ ಸ್ವಂತದಾದ ಲಿಪಿ ಇಲ್ಲ. ಕನ್ನಡಕ್ಕೆ ಸ್ವಂತವಾದ ಲಿಪಿ ಇದೆ, ಭಾಷೆ ಇದೆ. ಇದು 2000 ವರ್ಷಗಳ ಹಿಂದೆನಿಂದಲೂ ಕೂಡ ಅಶೋಕ ಚಕ್ರವರ್ತಿ ಇದ್ರಲ್ಲ, ಕ್ರಿಸ್ತಪೂರ್ವಕ್ಕಿಂತ ಇದ್ದಂಥ ಭಾಷೆ ಇದು. ಪಂಪ, ರನ್ನ ಅವರೆಲ್ಲ ಬಳಸಿದ್ದಂಥ ಭಾಷೆ ಆಗಿನ ಕಾಲದಲ್ಲಿ. ಹಳಗನ್ನಡ, ಮಧ್ಯಗನ್ನಡ, ಹೊಸಗನ್ನಡ ಅಂತಕ್ಕಂಥದ್ದು ಈಗ ಸ್ವಲ್ಪ ವ್ಯತ್ಯಾಸಗಳು ಆಗಿದೆ ಅಷ್ಟೇ. ಅಷ್ಟು ವರ್ಷಗಳಿಂದ ಈ ಒಂದು ಭಾಷೆ ಬೆಳೀತಾ ಬಂದಿದೆ. ಇವತ್ತು ನಮ್ಮ ಮಹೇಶ್ ಹೇಳಿದ್ರೆ ರಿಪೀಟ್ ಮಾಡೋಕೆ, ಅದಕ್ಕೋಸ್ಕರ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಎಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಕನ್ನಡ ಉಳಿಸ್ಬೇಕು ಅಂದರೆ ನಾವು ಬಳಸ್ಬೇಕು ಕನ್ನಡವನ್ನು. ಕನ್ನಡವನ್ನು ಬಳಸಿದಾಗಲೇ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಶಾಸನಗಳಲ್ಲೂ ಕೂಡ ಹಲ್ಮಿಡಿ ಶಾಸನ ತುಂಬ ಹಳೆಯದಾದಂಥದ್ದು ನಮ್ಮ ಅಂತ ಹೇಳ್ತಾ ಇದ್ರು. ಆದರೆ ಅದಕ್ಕಿಂತ 100 ವರ್ಷ ಹಳೆದು ನಮ್ಮ ಶಿಕಾರಿಪುರದ ಹತ್ರ ಒಂದು ಊರಲ್ಲಿ ಶಾಸನ ಸಿಕ್ಕಿದೆ. ಇವತ್ತು ಅಂದರೆ ಅಷ್ಟು ಇತಿಹಾಸ ಇರತಕ್ಕಂಥ ಭಾಷೆ ಕನ್ನಡ. ನಾವು ಹೆಚ್ಚು ಹೆಚ್ಚಾಗಿ ಕನ್ನಡ ಉಳಿಸ್ಬೇಕು ಅಂದರೆ ಕನ್ನಡವನ್ನು ಮಾತಾಡಬೇಕು ಅನ್ನತಕ್ಕಂಥ ಮಾತು ಹೇಳ್ತಾ, ತುಂಬ ಗುರುಪುರ ಅಂದರೆ ನನಗೆ ಪ್ರೀತಿ ಜಾಸ್ತಿ. ಒಂದು ರಸ್ತೆ ಮಾಡಿದ್ದಕ್ಕೆ ಇಷ್ಟು ಅದ್ದೂರಿಯಾಗಿ ಸ್ವಾಗತ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲಿಲ್ಲ ರವಿಕಿಶೋರ್. ಆ ರಸ್ತೆ ಮಾಡಿ ಎಲ್ಲ ಕಡೆ ರಸ್ತೆ ಮಾಡ್ತಾರೆ, ಆಯಿತು, ಒಂದು ಗುಂಜಿ ಪೂಜೆ ಕೈ ಒಂದು ಹಾಲು ಹಾಕಿ ಶಾರಾಕಿ ಕಳಿಸ್ತಾರೆ ಅಷ್ಟೇ. ಆದರೆ ಗುರುಪುರದವ್ರಿಗೆ ಪ್ರೀತಿ ನನಗೆ ಜಾಸ್ತಿ ಯಾಕಪ್ಪ ಅಂದರೆ ಆ ಒಂದು ಕೃತಜ್ಞತೆಯಿಂದ ನಮಗೆ ಅವತ್ತು ಅಷ್ಟೊಂದು ಕಾರ್ಯಕ್ರಮವನ್ನು ಮಾಡಿದ್ರು. ಅದಾದ ಮತ್ತೆ ಫಾರೆಸ್ಟ್ ಪರ್ಮಿಷನ್ ಕೊಟ್ಟರೆ ಖಂಡಿತವಾಗಿ ಅದು ಉಳಿದ ರಸ್ತೆಯನ್ನು ಮಾಡಿಕೊಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ನಿಮ್ಮೆಲ್ಲರ ಮೇಲೆ ಹೆಚ್ಚಿನ ಪ್ರೀತಿ ಇದೆ.
ನಾಡೆ ಎದೆ ಹಾಸಿದೆ ನೋಡೆ ಹೂಗಳೇ ಶುಭ ಕೋರಿವೆ ನೋಡೆ.
ಮೂಡಣ ಸೂರ್ಯನೇ ಹರಿಶಿಣ ಭಂಡಾರ, ಪಡುವಣ ಸೂರ್ಯನೇ ಕುಂಕುಮ ಭಂಡಾರ. ಕಾಮನ ಬಿಲ್ಲು ರಂಗೋಲಿ ಹಾಸಿದೆ, ಈ ಮಣ್ಣಿನ ವಾಸನೆ ಶ್ರೀಗಂಧದಂತಿದೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬಿಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ.